ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಂಗನಾಥ್ ಅವರು ಜಗಳಕ್ಕೆಲ್ಲ ನೀನೇ ಕಾರಣ ಆಗ್ತೀಯಾ ಶಾಂತಿ, ಅವರು ಅಣ್ಣ ತಮ್ಮದಿರು ಇವತ್ತು ಜಗಳ ಆಡಿದ್ರೆ ನಾಳೆಗೆ ಒಂದಾಗ್ತಾರೆ, ಮೊದಲು ನೀನು ಬಾಯಿ ಮುಚ್ಕೊಂಡಿರೋದನ್ನ ಕಲಿ ಅಂತ ಹೇಳಿ ಮನೋಜ್ ರೋಹಿಣಿ ನೀವಿಬ್ರು ಚೆನ್ನಾಗಿ ದುಡಿತೀರಾ ಅಲ್ವಾ, ಸೂರ್ಯ ಸಾಲ ಮಾಡಿ ಹಾಸ್ಪಿಟ್ಲು ಬಿಲ್ ಕಟ್ಟಿರೋದು, ರವಿ ಹತ್ರನೋ ನನ್ನ ಹತ್ರನೋ ದುಡ್ಡು ಇಸ್ಕೊಂಡು ಮೊದಲು ಅವ್ರಿಗೆ ದುಡ್ಡು ಕೊಡಿ ಹಾಗಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಆಗ ಶಾಂತಿ, ಏ ಊಕಟ್ಟೋಳೆ, ಇದೆಲ್ಲ ನಡೀತಿರೋದು ನಿನ್ನಿಂದಾನೇ ಕಣೆ, ನೀನೇ ಅಲ್ವಾ ಅವನಿಗೆ ದುಡ್ಡು ಕೇಳು ಅಂತ ಹೇಳ್ಕೊಟ್ಟಿರೋದು. ಅತ್ತೆ ನಾನೇನ್ ಮಾಡ್ದೆ, ಎಲ್ಲ ಆರೋಪನೂ ನನ್ನ ಮೇಲೆ ಆಗ್ತಿರಲ್ಲ ಅಂತಾಳೆ ಮೀನಾ. ನೀನು ಕಟ್ಟಿ ಸಂಪಾದನೆ ಮಾಡಿರೋ ದುಡ್ಡು ಅವನಿಗೇನು ಬೇಕಾಗಿಲ್ಲ, ನನ್ನ ಮಗ ಮನೋಜ ನಿನ್ ದುಡ್ಡನ್ನ ನಿನಗೆ ಕೊಡ್ತಾನೆ, ಎತ್ಕೊಂಡು ಹೋಗು ಅಂತಾಳೆ. ಈ ಕಡೆ ಪೂಜಾ ಅವಳ ಲವ್ನಲ್ಲಿ ಅವಳು ಲೆಟ್ರ್ ಕೊಡೋ ಹಂತಕ್ಕೆ ಬಂದಿರ್ತಾಳೆ. ನಾವಿಬ್ರು ಸೇಮ್ ಟು ಸೇಮ್ ಇದ್ದೀವಿ, ನಿಮ್ಗಿಷ್ಟ ಆಗಿದೆ ನನಗೂ ಇಷ್ಟ ಆಗುತ್ತೆ, ನನಗಿಷ್ಟ ಆಗಿದೆ ನಿಮಗೂ ಇಷ್ಟ ಆಗುತ್ತೆ ಅಂತ ಆ ಹುಡುಗ ಹೇಳ್ತಿರ್ತಾನೆ. ಸೇಮ್ ಟು ಸೇಮ್ ಇದ್ರೆ ಏನು ಚೆನ್ನಾಗಿರುತ್ತೆ, ಸ್ವಲ್ಪನಾದರೂ ಡಿಫ್ರೆಂಟ್ ಇರಬೇಕು ಅಂತಾಳೆ ಪೂಜಾ. ನೆಕ್ಸ್ಟ್ ಏನು ಅಂತ ಆ ವ್ಯಕ್ತಿ ಕೇಳುವಾಗ ನನ್ನ ಮನಸಾಕ್ಷಿ ಕೇಳ್ಕೊಂಡು ಬರ್ತೀನಿ ಅಂತ ಪೂಜಾ ಮೀನಾಗೆ ಫೋನ್ ಮಾಡ್ತಾಳೆ. ಮೀನಾ what next ಅಂತಾಳೆ ಪೂಜಾ. ಯಾವುದು ನೆಕ್ಸ್ಟ್ ಅಂತಾಳೆ ಮೀನಾ. ಅದೇ ಮೀನಾ, ನೀನೇ ಹೇಳಿದೆಯಲ್ಲ ಒಬ್ರಿಗೊಬ್ರು ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ ಅಂತ, ಹಾಗಾದರೆ ಒಬ್ರಿಗೊಬ್ರಿಗೆ ಎಲ್ಲ ಮ್ಯಾಚ್ ಆಯ್ತಾ ಅಂತ ಕೇಳ್ತಾಳೆ ಮೀನಾ. ಎಲ್ಲ ಸರಿ ಹೋಯ್ತು, ಅವರು ನನಗೆ ಲವ್ ಪ್ರಪೋಸ್ ಮಾಡ್ತಿದ್ದಾರೆ, ಅಕ್ಸೆಪ್ಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ನೀವೆಲ್ಲಿದ್ದೀರಾ ಇವಾಗ ಅನ್ನೋವಾಗ ನಾವು ದೇವಸ್ಥಾನದಲ್ಲಿದ್ದೀವಿ ಅಂತಾಳೆ. ಈಗಲೇ ಅಕ್ಸೆಪ್ಟ್ ಮಾಡೋದು ಬೇಡ, ಸ್ವಲ್ಪ ಸಮಯ ತಗೋ ಅಂತಾಳೆ ಮೀನಾ. ಸ್ವಲ್ಪ ತಾಳ್ಮೆಯಿಂದ ಇರು, ಇಷ್ಟು ದಿನ ಚೆನ್ನಾಗಿ ಮಾತಾಡಿ ಎಲ್ಲ ಮಾಡಿದೀಯಲ್ವಾ, ಇನ್ಮೇಲೆ ಸ್ವಲ್ಪ ಸೀರಿಯಸ್ ಆಗಿರು ಅಂತಾಳೆ. ಯಾಕೆ ಮೀನಾ ಅಂತಾಳೆ ಪೂಜಾ. ನಿನಗಿಂತ ಮೊದಲೇ ಅವರು ಪ್ರೀತಿ ಮಾಡ್ತೀನಿ ಅಂತ ಹೇಳೋವಾಗ ನೀನು ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಟೈಮ್ ತಗೋ, ಅವ್ರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ನಿನಗೆ ತಿಳಿಯುತ್ತೆ. ನೀನು ಸೂಪರ್ ಮೀನಾ, ಲವ್ ಅಲ್ಲಿ ನೀನು ಡಾಕ್ಟರೇಟು, ನಿನ್ನಷ್ಟು ನಂಗೆ ತಿಳಿಯಲ್ಲ ನೋಡು, ನೀನು ಹೇಳ್ದಾಗೆ ಮಾಡ್ತೀನಿ ಅಂತಾಳೆ ಪೂಜಾ. ಮನಸ್ಸಾಕ್ಷಿನ ಕೇಳಿದ್ರೇಂದ್ರಿ ಅಂತಾನೆ ಆ ಹುಡ್ಗ. ಕೇಳ್ದೆ ಸ್ವಲ್ಪ ಟೈಮ್ ತಗೋ ಅಂತ ಹೇಳ್ತು ಅಂತಾಳೆ ಪೂಜಾ. ಅಯ್ಯಯ್ಯೋ ಅಷ್ಟೆಲ್ಲ ಕಾಯಕ್ಕೋಗಲ್ಲ, ಮತ್ತೆ ಕೇಳಿ ಅನ್ನೋವಾಗ ಮನಸ್ಸಾಕ್ಷಿಗೆ ಹೂ ಕಟ್ಟೋ ಕೆಲಸ ಇದೆ ಅಂದ್ಬಿಡ್ತಾಳೆ. ಇನ್ನೇನಕ್ಕೆ ಮತ್ತೆ ಕೇಳಬೇಕು, ನಾನು ದೇವ್ರಿಗೆ ನಮಸ್ಕಾರ ಮಾಡಬೇಕು ಅಂತಾಳೆ ಪೂಜಾ. ಇಬ್ರು ಸೇರಿ ದೇವಸ್ಥಾನದೊಳಗೆ ಹೋಗ್ತಾರೆ. ಈ ಕಡೆ ಶ್ರುತಿ ಅಮ್ಮ ಶೀಲಾ ರಂಗನಾಥ್ ಅವ್ರ ಮನೆಗೆ ಬರ್ತಾಳೆ. ಅಲ್ಲಿ ಶಾಂತಿ, ಬೀಗ್ರೆ ಇವಾಗ ಬಂದ್ರಾ, ಮೀನಾ ಕಾಫಿ ತಗೊಂಡ್ ಬಾ ಬೀಗ್ರಿಗೆ ಅಂತಾಳೆ. ಬಂದೆ ಅತ್ತೆ ಅನ್ನೋವಾಗ ಬೀಗ್ರೆ ನನ್ಗೆ ಯಾವ ಕಾಫಿನೂ ಬೇಡ ಅಂತಾಳೆ ಶೀಲಾ. ಏನ್ ಬೀಗ್ರೆ ದಿಢೀರಂತ ಬಂದ್ಬಿಟ್ಟಿದ್ದೀರಾ ಅಂತಾಳೆ ಶಾಂತಿ. ದಿಢೀರಂತ ತಾನೇ ಎಲ್ಲ ನಡೀತಿರೋದು, ಅದಕ್ಕೆ ನಾನು ದಿಢೀರಂತ ಬರ್ಬೇಕಾಗ್ ಬಂತು ಅಂತಾಳೆ ಶೀಲಾ. ನಾವ್ ಅನ್ಕೊಂಡಾಗೆ ಏನು ನಡೀತಿಲ್ವಲ್ಲ ಅನ್ನೋವಾಗ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಏನಮ್ಮ ಚೆನ್ನಾಗಿದ್ದೀರಾ ಹಾಗಂತ ರಂಗನಾಥ್ ಅವರು ಕೇಳುವಾಗ ಚೆನ್ನಾಗಿದ್ದೀನಿ ಅಂತ ಹೇಳೋಕೇನೋ ಆಸೆ ಇದೆ, ಆದರೆ ಹೇಳೋಕ್ಕಾಗ್ತಿಲ್ವೇ ಅಂತಾಳೆ ಶೀಲಾ. ಏನಾಯ್ತು, ಯಾಕೆ ಈ ಥರ ಮಾತಾಡ್ತಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ, ಈಗ ಇಲ್ಲಿಗೆ ಬಂದಿದ್ದಾರಲ್ಲಪ್ಪ, ಸಮಸ್ಯೆ ತಾನಾಗ್ ತಾನೇ ಶುರುವಾಗುತ್ತೆ ಅಂತಾನೆ. ಏಯ್ ಸುಮ್ಮನಿರೋ ಅಂತಾಳೆ ಶಾಂತಿ. ಬೀಗ್ರೆ ನನ್ನ ಜೊತೆ ಹೀಗೆಲ್ಲ ಮಾತಾಡಬೇಡ ಅಂತ ಹೇಳಿ ಅಂತಾಳೆ ಶೀಲಾ. ಏಯ್ ನೀನೇನೇನೋ ಮಾತಾಡಬೇಡ, ಸುಮ್ಮನಿರೋ ಅಂತಾರೆ ರಂಗನಾಥ್ ಅವರು. ನೀವೇನು ಅನ್ಕೋಬೇಡಿ, ಅವನು ತಮಾಷೆಗೆ ಆ ರೀತಿಯೆಲ್ಲ ಮಾತಾಡ್ತಾನೆ ಅನ್ನುವಾಗ ಅವನ ತಮಾಷೆನ ಅವನೇ ಇಟ್ಕೊಳ್ಳಿ ಅಂತಾಳೆ ಶೀಲಾ. ಏನ್ ನೀವು ಮರ್ಯಾದೆ ಇಲ್ಲದೆ ಅವನು ಇವನು ಅಂತ ಕರಿತೀರಾ, ಅವ್ರ ಮಗುನ್ನೇ ಅವರು ಅವನು ಇವನು ಅಂತ ಕರಿಯಲ್ಲ ಹಾಗಂತ ಮೀನಾ ಹೇಳುವಾಗ ಏಯ್, ಅವನೇನು ಕಲೆಕ್ಟ್ರಾ ಮರ್ಯಾದೆ ಕೊಡೋಕೆ ಅಂತಾಳೆ ಶಾಂತಿ. ಕಲೆಕ್ಟರ್ ಆದ್ರೇ ಮರ್ಯಾದೆ ಕೊಡ್ಬೇಕಾಗತ್ತೆ ಅಂತಾಳೆ ಮೀನಾ. ಎಷ್ಟೇ ಬಾಯಿ ಜೋರು ಮಾಡ್ತೀಯ ಅಂತಾಳೆ ಶಾಂತಿ. ಏ ಶಾಂತಿ, ನೀನು ಸುಮ್ಮನಿರು, ನೀನು ಯಾಕೆ ಅವಳನ್ನ ಬೈತಿದೀಯಾ? ಅವರೇನೋ ಕೋಪದಲ್ಲ ರೀತಿ ಮಾತಾಡಿದ್ದಾರೆ. ಬೀಗ್ರೆ, ಏನು ನಿಮ್ಮ ಸಮಸ್ಯೆ ಅಂತ ಕೇಳ್ತಾರೆ ರಂಗನಾಥ್ ಅವರು. ಆಗ ಶೀಲಾ ಬ್ಲ್ಯಾಂಕ್ ಚೆಕ್ ತೆಗೆದು ರಂಗನಾಥ್ ಅವ್ರ ಮುಂದೆ ಇಡ್ತಾಳೆ. ನೀವು ಎಷ್ಟು ಬೇಕಾದ್ರೂ ಬರ್ಕೊಳ್ಳಿ ಅನ್ನೋವಾಗ ಏನಕ್ಕೆ ಚೆಕ್ ಕೊಡ್ತಿದ್ದೀರಾ, ಏನು ವಿಷಯ ಅಂತ ಮೊದಲು ಹೇಳಿ ಅಂತಾರೆ ರಂಗನಾಥ್ ಅವರು. ನನ್ನ ಮಗಳು ನನ್ನ ಪಾಲ್ಗೆ ರಾಜ್ಕುಮಾರಿ, ಹಾಗಾದರೆ ಪಲ್ಲಕ್ಕಿಲಿ ಹೊತ್ಕೊಂಡು ಓಡಾಡ್ಬೇಕಾ ಅಂತಾನೆ ಸೂರ್ಯ. ಏನ್ರಿ ಮಾತಾಡ್ದೇನೆ ಸ್ವಲ್ಪ ಸುಮ್ಮನಿರಿ ಅಂತಾಳೆ ಮೀನಾ. ಇಲ್ಲಿ ಕೇಳಿ ಬೀಗ್ರೆ, ನನ್ನ ಮಗಳು ನಿಮ್ಮನೆ ಸೊಸೆಯಾದ್ಲು, ನಮ್ಗೆ ಹೇಳ್ದೆ ಅವಳು ಮದುವೆ ಆದ್ಲು, ಅದೆಲ್ಲ ಮುಗ್ದೋಗಿರೋ ಕತೆ. ಅವಳೇನೋ ಇದೇ ಮನೇಲಿ ಬದುಕ್ತೀನಿ ಅಂತ ಹೇಳಿದ್ಲು. ನೀವು ಹೇಳಿದ್ರಿ ಅವಳು ಚೆನ್ನಾಗಿರ್ತಾಳೆ ನಮ್ಮ ಮನೇಲಿ ಅಂತ. ಹೌದು, ನಾನೇ ಹೇಳಿದ್ದು, ಈಗಲೂ ಚೆನ್ನಾಗೇ ಇದ್ದಾಳಲ್ಲ ಅಂತಾಳೆ ರಂಗನಾಥ್ ಅವರು. ಎಲ್ಲಿ ಚೆನ್ನಾಗಿದ್ದಾಳೆ ಅವಳು? ಹೋಟೆಲ್ ಸರ್ವರ್ ಆಗಿರೋದಾ? ಇದನ್ನೇನಾ ನೀವು ಹೇಳ್ತಿರೋದು ಅಂತಾಳೆ ಶೀಲಾ. ನಿಮ್ಮನೇಲಿ ಕಷ್ಟ ಇದೆ ಅಂತ ನನ್ನ ಮಗಳು ಹೋಟೆಲಲ್ಲಿ ಸರ್ವರ್ ಕೆಲಸ ಮಾಡಿ ದುಡ್ದು ಹಾಕ್ಬೇಕಾ? ಅವಳು ಡಬ್ಬಿಂಗ್ ಕೆಲಸ ಮಾಡ್ತಿರೋದೇ ನಮ್ಗೆ ಇಷ್ಟ ಇರಲಿಲ್ಲ, ಅಂಥದ್ರಲ್ಲಿ ಈಗ ಸರ್ವರ್ ಕೆಲಸ ಬೇರೆ ಮಾಡ್ತಿದ್ದಾಳೆ. ನಮ್ಮ ಕುಟುಂಬದ ಮರ್ಯಾದೆ ಎಲ್ಲ ಏನಾಗಬೇಕು? ಅವಳು ಡಬ್ಬಿಂಗ್ ಮಾಡಿ ತಂದ್ಕೊಡ್ತಿದ್ದ ಸಂಬಳ ನಿಮಗೆ ಸಾಕಾಗ್ಲಿಲ್ವಾ? ನನ್ನ ಮಗಳು ನೆಲದ ಮೇಲೆ ಕಾಲಿಟ್ರೆ ನೊಂದೋಗ್ತಾಳೆ ಅನ್ಕೋತಿದ್ವಿ ನಾವು, ಅಂಥದ್ರಲ್ಲಿ ಇವತ್ತು ಹೋಟೆಲ್ನಲ್ಲಿ ಸರ್ವರ್ ಕೆಲಸ ಮಾಡ್ತಿದ್ದಾಳೆ. ನನಗೆ ಅನ್ನಿಸ್ಬೇಡ. ಹಾಗಂತಿರುವಾಗ ಸೂರ್ಯ, ಇದೇನು ಮೀನಾ ಅನ್ಯಾಯ? ಹೋಟೆಲ್ ಒಂದು ಒಳ್ಳೆ ಜಾಗ ಅಲ್ವಾ, ಅಲ್ಲಿ ಎಲ್ರಿಗೂ ಊಟ ಹಾಕ್ತಾರೆ. ಸೂರ್ಯ ಹಾಗನ್ನುವಾಗ ಶೀಲಾ, ನೋಡಿ ಬೀಗ್ರೆ, ನಾನೇ ಇವಾಗ ನೊಂದು ಬಂದಿದ್ದೀನಿ. ಆಗ ರಂಗನಾಥ್ ಅವರು, ಏ ಸೂರ್ಯ ನೀನು ಸುಮ್ಮನಿರು ಅಂತೇಳಿ, ನಿಮ್ಗೇನು ಸಮಸ್ಯೆ ಈಗ ಅಂತ ಕರೆಕ್ಟಾಗಿ ಹೇಳಿ ಅಂತಾರೆ ರಂಗನಾಥ್ ಅವರು. ನನ್ನ ಮಗಳು ಹೋಟೆಲ್ಗೆ ಸರ್ವರ್ ಕೆಲ್ಸಕ್ಕೆ ಹೋಗಬಾರ್ದು, ನಿಮಗೆ ದುಡ್ಡು ಬೇಕು ಅನ್ನೋದೇ ಆದರೆ ನಾನು ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದೀನಿ, ನೀವು ಎಷ್ಟು ಬೇಕಾದರೂ ಬರ್ಕೊಳ್ಳಿ ಅಂತಾಳೆ ಶೀಲಾ. ಆಗ ಸೂರ್ಯ ಎದ್ದು ಕೂಗಾಡೋಕ್ಕೆ ಶುರು ಮಾಡ್ತಾನೆ. ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ ನೀವು? ನಿಮ್ಮ ಮಗಳನ್ನ ನಮ್ಮಪ್ಪ ಏನಾದರೂ ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ರಾ ಅಂತಿರ್ತಾನೆ. ರಂಗನಾಥ್ ಅವರು, ಏಯ್ ನೀನು ಸುಮ್ಮನಿರೋ, ಹೋಗು ಆ ಕಡೆಗೆ ಅಂತಾರೆ. ಸೂರ್ಯ ಅಲ್ಲಿಂದ ಹೋಗ್ತಾನೆ. ರಂಗನಾಥ್ ಅವ್ರಿಗೆ ಕೋಪ ಬಂದಿರುತ್ತೆ. ನೋಡಿ ಬೀಗ್ತಿಯಮ್ಮ, ನಾನು ಯಾರ ಸಂಪಾದನೆಯಲ್ಲೂ ಬದುಕ್ತಾ ಇಲ್ಲ, ನನಗೆ ರಿಟೈರ್ಮೆಂಟ್ ದುಡ್ಡು ಬರುತ್ತೆ, ಅದೇ ಸಾಕು ನನಗೆ. ನಿಮ್ಮ ಮಗಳಿಗೆ ಕೆಲ್ಸಕ್ಕೆ ಹೋಗುವಂತಾಗಲಿ ದುಡ್ಡು ತಂದ್ಕೊಡು ಅಂತಾಗಲಿ ನಾವು ಯಾರೂ ಹೇಳಿಲ್ಲ. ನನಗೆ ಮೂರು ಜನ ಸೊಸೆರಿದ್ದಾರೆ, ಅವ್ರು ಮೂರು ಜನಕ್ಕೂ ನಾನು ಏನೂ ಹೇಳಲ್ಲ, ಅವರು ಅವ್ರಿಗಿಷ್ಟ ಬಂದಾಗಿದ್ದಾರೆ. ನೀವೇ ನಿಮ್ಮ ಮಗಳಿಗೆ ಹೇಳಿ ಆ ಕೆಲ್ಸಕ್ಕೆ ಹೋಗಬೇಡ ಅಂತ. ರಂಗನಾಥ್ ಅವರು ಹಾಗನ್ನವಾಗ ಶಾಂತಿ, ಹೌದು ಬೀಗ್ರೆ, ನಾವೇನು ಅವಳಿಗೆ ಆ ರೀತಿ ಹೇಳಲಿಲ್ಲ ಅಂತಾಳೆ. ಅಳಿಯಂದ್ರಿಗೆ ಸಂಬಳ ಕಮ್ಮಿಯಾಗಿರಬೇಕು, ಅದಕ್ಕೆ ನನ್ನ ಮಗಳು ಎರಡು ಕಡೆ ಕೆಲಸ ಮಾಡಿ ಸಂಪಾದನೆ ಮಾಡಿಕೊಡ್ಬೇಕಾ ಅಂತಾಳೆ ಶೀಲಾ. ಇಲ್ಲ ಬೀಗ್ರೆ, ಆ ರೀತಿ ಎಲ್ಲ ಏನೂ ಇಲ್ಲ ಅಂತಾಳೆ ಶಾಂತಿ. ಆಗ ರೋಹಿಣಿ, ಆಂಟಿ ಶ್ರುತಿನೇ ರವಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಈ ಕೆಲಸ ಆರಿಸ್ಕೊಂಡ್ಲು ಅಂತಾಳೆ. ರವಿಗಾಗಲಿ ಶ್ರುತಿಗಾಗಲಿ ನಾವೇನು ಹೇಳಲ್ಲ, ಅದು ಅವ್ರ ಜೀವನ, ಅವ್ರಿಗಿಷ್ಟ ಬಂದಾಗ ಇರ್ತಾರೆ ಅಂತ ರಂಗನಾಥ್ ಅವರು ಹೇಳುವಾಗ, ಅವಳೇನೋ ಆ ಗೊತ್ತಿಲ್ಲದೇನೆ ಆ ಕೆಲಸ ಆರಿಸ್ಕೊಂಡ್ಲು, ಹಾಗಂತ ನೀವು ಸುಮ್ಮನೆ ಆಗ್ಬಿಟ್ರಾ, ಬೇಡ ಅಂತ ಹೇಳ್ಬೋದಿತ್ತಲ್ವಾ ಅಂತಾಳೆ ಶೀಲಾ. ನಾವೇನೋ ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳೋಕ್ಕಾಗಲಿಲ್ಲ, ನೀವೇ ಹೇಳ್ಬೋದಿತ್ತಲ್ವಾ ಅಂತಾರೆ ರಂಗನಾಥ್ ಅವರು. ನಾನು ಹೇಳಿದ್ರೆ ಅವಳೆಲ್ಲಿ ಕೇಳ್ತಾಳೆ ಅಂತ ಶೀಲಾ ಹೇಳುವಾಗ ಏನು ಹೇಳಿದ್ರಿ ನೀವು? ನೀವು ಹೇಳಿದ್ರೇ ನಿಮ್ಮ ಮಗಳು ಕೇಳಲ್ಲ ಅಂದಮೇಲೆ ನಾವು ಹೇಳಿದ್ರೆ ಕೇಳಿಬಿಡ್ತಾಳ ಅಂತಾರೆ ರಂಗನಾಥ್ ಅವರು. ನನಗೆ ಸಂಬಂಧಪಟ್ಟಿರೋ ವಿಷಯ ಆದರೆ ನನ್ನ ಜೊತೆ ಹೇಳಿ, ಇದು ನನಗೆ ಸಂಬಂಧಪಟ್ಟಿಲ್ಲದೆ ಇರೋದು, ಇದನ್ನೆಲ್ಲ ನೀವು ನಿಮ್ಮ ಮಗಳ ಹತ್ರ ಮಾತಾಡಿ ಅಂತಾರೆ ರಂಗನಾಥ್ ಅವರು. ಸರಿಯಾಗಿ ಹೇಳ್ದೆ ಅಪ್ಪ, ನನ್ನನ್ನು ಏನು ಮಾತಾಡಬೇಡ, ಆ ಕಡೆ ಹೋಗು ಅಂತ ಹೇಳ್ಬಿಟ್ಟೆ. ಇಲ್ಲಿ ಕೇಳಿ, ನಿಮ್ಮ ಮಗಳನ್ನ ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳ್ದೇ ಇರೋದು ನಿಮ್ಮ ತಪ್ಪು. ಹೌದು, ನಂದೇ ತಪ್ಪು, ನಾನು ಇಲ್ಲಿಗೆ ಬಂದನಲ್ಲ ನಿಮ್ಗೆ ಹೇಳೋಕ್ಕೆ. ಇವರೇನು ಮಹಾ ಕೆಲಸ ಮಾಡ್ತಾರೆ, ಒಬ್ಬರು ಹೂ ಕಟ್ಟೋದು, ಇನ್ನೊಬ್ಬರು ಡ್ರೈವರು. ಇಲ್ಲಿ ಅವ್ರ ಮಾತೇ ಅಲ್ವಾ ನಡೀತಿರೋದು. ಇವ್ರ ಜೊತೆ ಎಲ್ಲ ಸೇರಿಕೊಂಡು ನನ್ನ ಮಗಳು ಸರ್ವರ್ ಕೆಲಸ ಮಾಡ್ತಿದ್ದಾಳೆ. ಹಾಗನ್ನುವಾಗ ಮನೋಜ, ಆಂಟಿ ನಾನೊಬ್ಬ ಬಿಸ್ನೆಸ್ ಮ್ಯಾನು, ಶೋರೂಮ್ ಇಟ್ಕೊಂಡಿದ್ದೀನಿ ಅಂತಾನೆ. ಏಯ್, ನಿನಗೇನು ಅಸಹ್ಯ ಆಗ್ತಿಲ್ವಾ? ಇಲ್ಲಿರೋ ಸಮಸ್ಯೆ ಮಧ್ಯೆ ನಿನ್ನ ಬಗ್ಗೆ ನೀನು ಹೇಳ್ಕೊಳಕ್ಕೆ ಬಂದಿದೆಯಲ್ಲ ಅಂತಾನೆ ಸೂರ್ಯ. ಇಲ್ಲಿ ಕೇಳಿ ಬೀಗ್ರೆ, ನನ್ನ ಮಗಳು ಸಿಲ್ವರ್ ಸ್ಪೂನಲ್ಲಿ ತಿಂದವಳು, ಇವತ್ತು ಹೋಟೆಲ್ನಲ್ಲಿ ಎಂಡ್ಲು ತಟ್ಟೆ ಎತ್ತಿದ್ದಾಳೆ. ಇದನ್ನೆಲ್ಲ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅನ್ನೋವಾಗ ನ್ಯಾಯವಾಗಿ ಒಂದು ಮಾತು ಹೇಳ್ತೀನಿ ಕೇಳಿ, ಈ ಮನೇಲಿ ನಿಮ್ಮ ಮಗಳು ತಾನು ತಿಂದಿದ್ದ ತಟ್ಟೆನೂ ಎತ್ತಗ್ದಿಡಲ್ಲ, ಅದನ್ನೆಲ್ಲ ಮಾಡೋದು ನನ್ನ ಹೆಂಡ್ತಿನೇ. ಆಗ ರಂಗನಾಥ್ ಅವರು, ಸೂರ್ಯ ಸ್ವಲ್ಪ ಇರು ಅಂತೇಳಿ, ಏನು ಹೇಳಿದ್ರಿ ನೀವು? ಡ್ರೈವರ್ ಕೆಲಸ ಮಾಡ್ತಾನೆ, ಹೂ ಕಟ್ಟೋ ಕೆಲಸ ಮಾಡ್ತಾಳೆ ಅಂತಲ್ವಾ? ಅವರು ನ್ಯಾಯವಾಗೇ ದುಡಿತಿದ್ದಾರೆ, ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ. ಈಗ ನಿಮ್ಮ ಸಮಸ್ಯೆ ಏನು ಅಂತ ಮೊದಲು ಹೇಳಿ ಅಂತಾರೆ ರಂಗನಾಥ್ ಅವರು. ನನ್ನ ಮಗಳು ಕೆಲ್ಸಕ್ಕೆ ಹೋಗ್ಬಾರ್ದು, ಅದೆಷ್ಟು ದುಡ್ಡು ಬೇಕೋ ಅಲ್ಲಿ ಬರ್ಕೊಳ್ಳಿ ಅಂತಾಳೆ ಶೀಲಾ. ಏನು ಆಂಟಿ ನೀವು ಈ ಥರ ಎಲ್ಲ ಹೇಳ್ತೀರಾ? ನಾನು ಕೂಡ ನನ್ನ ಹಸ್ಬೆಂಡ್ ಜೊತೆ ಶೋರೂಮಲ್ಲಿ ಹೆಲ್ಪ್ ಮಾಡ್ತಿರ್ತೀನಿ ಅಂತಾಳೆ ರೋಹಿಣಿ. ನಿಮಗೆ ಸ್ವಂತ ಶೋರೂಮ್ ಇದೆ, ಆದರೆ ನನ್ನ ಮಗಳು ಬೇರೆಯವ್ರ ಹೋಟೆಲಲ್ಲಿ ಸರ್ವರ್ ಕೆಲಸ ಮಾಡ್ತಿದ್ದಾಳಲ್ಲ, ಅದನ್ನು ನಾನು ಹೇಳ್ತಿರೋದು. ಬೀಗ್ರೆ ನೀವು ಚೆಕ್ ತಗೊಳ್ಳಿ ಅಂತಾಳೆ ಶೀಲಾ. ನಿಮ್ಮ ದುಡ್ಡು ತಗೊಳ್ಳೋಕ್ಕೆ ಇಲ್ಯಾರೂ ಕಷ್ಟದಲ್ಲಿಲ್ಲ, ಏನಕ್ಕೆ ನಮ್ಮ ಮಾವಂಗೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಆಗ ಶಾಂತಿ, ಏಯ್ ಏನೇ ಬೀಗ್ರ ಜೊತೆ ಹೀಗೆಲ್ಲ ಕೂಗಾಡ್ತಿದೀಯಾ ಅಂತಾಳೆ. ಅತ್ತೆ ಅವ್ರು ಹೇಳ್ತಿರೋದು ನ್ಯಾಯವಾಗಿದೆಯಾ ಅಂತಾಳೆ ಮೀನಾ. ನೀನು ಸುಮ್ಮನಿರೋ ಮೀನಾ, ಈಗೇನು ನೀವು ಕೊಡ್ತಿರೋ ದುಡ್ಡನ್ನ ತಗೋಬೇಕಲ್ವಾ ಅಂತೇಳಿ ಸೂರ್ಯ ಚೆಕ್ ತಗೊಂಡು ಅದರಲ್ಲಿ ಬರೆಯೋಕೆ ಹೋಗ್ತಾನೆ. ಸೂರ್ಯ ಚೆಕ್ ಬರೆಯೋಕೆ ಸ್ಟಾರ್ಟ್ ಮಾಡ್ತಾನೆ. ಐದು ಸಾವಿರನ ಅಂತಾಳೆ ರೋಹಿಣಿ. ನಂತರ ಪಕ್ಕದಲ್ಲಿ ಇನ್ನೊಂದು ಸೊನ್ನೆ ಸೇರಿಸ್ತಾನೆ. ಐವತ್ತು ಸಾವಿರ ಆಯಿತು ಅಂತಾನೆ ಮನೋಜ. ಇನ್ನೂ ಒಂದು ಸೊನ್ನೆ ಸೇರಿಸ್ತಾನೆ. ಐದು ಲಕ್ಷ ಆಯಿತು ಅಂತಾನೆ ಮನೋಜ. ಮತ್ತೆ ಇನ್ನೂ ಒಂದು ಸೊನ್ನೆ ಸೇರಿಸ್ತಾನೆ ಸೂರ್ಯ. ಐವತ್ತು ಲಕ್ಷ ಆಯಿತು ಅಂತಾನೆ ಮನೋಜ. ಇನ್ನೂ ಒಂದು ಸೊನ್ನೆ ಸೇರಿಸಿ ಐದು ಕೋಟಿ ಮಾಡ್ತಾನೆ ಸೂರ್ಯ. ಐದು ಕೋಟಿನಾ ಅಂತ ಬಾಯಿ ಮೇಲೆ ಬೆರಳಿಟ್ಕೋತಾನೆ ಮನೋಜ. ಮತ್ತೆ ಇನ್ನೊಂದು ಸೊನ್ನೆ ಸೇರಿಸಿ ಐವತ್ತು ಕೋಟಿ ಮಾಡ್ತಾನೆ. ಐವತ್ತು ಕೋಟಿ ಆಗಿಬಿಡ್ತು ಅಂತಾನೆ ಮನೋಜ. ಹೌದು, ಅವರೇ ತಾನೇ ಬರ್ಕೊಳ್ಳಿ ಅಂತ ಹೇಳಿದ್ದು, ಅದಕ್ಕೆ ಬರ್ದಿದ್ದೀನಿ ಅಂತಾನೆ ಸೂರ್ಯ. ಪಾರ್ಲರಮ್ಮ, ಇಷ್ಟು ದುಡ್ಡು ಬ್ಯಾಂಕಲ್ಲೂ ಇರಲ್ಲ ಅನಿಸುತ್ತೆ ಅಲ್ವಾ ಅಂತಾನೆ ಸೂರ್ಯ. ನೀವು ಇಷ್ಟು ದುಡ್ಡು ತಗೋಬೇಕು ಅಂದರೆ ಹೆಡ್ ಆಫೀಸ್ಗೆ ಹೋಗಬೇಕು ಅಂತಾಳೆ ರೋಹಿಣಿ. ಅಪ್ಪ ನಾನು ಈಗಲೇ ಹೋಗ್ತೀನಿ, ಬ್ಯಾಂಕಿಗೆ ಈ ಚೆಕ್ ಹಾಕ್ಬಿಟ್ಟು ಬರ್ತೀನಿ ಅಂತ ಸೂರ್ಯ ಹೋಗ್ತಿರ್ತಾನೆ. ಏ ಏ ಇರೋ ಅಂತ ಎಲ್ಲರೂ ಎದ್ದು ಓಡ್ತಿರ್ತಾರೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಶೀಲಾ ಓಡ್ತಿರೋವಾಗ ಚೆಕ್ ಕೊಟ್ಟು ಬರ್ಕೊಳ್ಳಿ ಅಂತ ಹೇಳಿದ್ದು ನೀವೇ ಅಲ್ವಾ, ಟೆನ್ಷನ್ ಯಾಕೆ ಮಾಡ್ಕೋತಿದ್ದೀರಾ ಅಂತಾನೆ ಸೂರ್ಯ. ಶೀಲಾ ಅದು ಅದು ಅನ್ನೋವಾಗ ಸಿನಿಮಾ ಸ್ಟೈಲಲ್ಲಿ ಬಂದು ದುಡ್ಡೆಷ್ಟು ಬೇಕು ಅಂತ ಬರ್ಕೊಳ್ಳಿ ಅಂದ್ಬಿಟ್ರೆ ಆಗೋಯ್ತಾ, ನಮಗೇನು ಕೆಲಸ ಇಲ್ಲ ಅಂದ್ಕೊಂಡ್ಬಿಟ್ಟಿದ್ದೀರಾ, ನೀವೆಷ್ಟು ಕೊಟ್ಟರು ನಮಗೆ ನಿಮ್ಮ ದುಡ್ಡು ಬೇಡ ಹಾಗಂತ ಹೇಳಿ ಸೂರ್ಯ ಅವ್ರ ಮುಂದೆನೇ ಚೆಕ್ ಹರಿದಾಕ್ತಾನೆ. ಇಲ್ಲಿ ಕೇಳಿ, ಶ್ರುತಿನ ನಾವ್ಯಾರೂ ಕೆಲ್ಸಕ್ಕೆ ಹೋಗು ಅಂತ ಹೇಳಿಲ್ಲ, ಖಂಡಿತವಾಗೂ ಶ್ರುತಿ ಇದನ್ನೆಲ್ಲ ಹೇಳಿರ್ತಾಳೆ ನಿಮ್ಮ ಜೊತೆ. ಮೀನಾ ಹಾಗನ್ನೋವಾಗ ಸೂರ್ಯ, ಇಲ್ಲಿ ಕೇಳು ಮೀನಾ, ಸೋಂಪಾಪುಡಿ ಹತ್ರ ಹೋಗಿರ್ತಾರೆ, ಅವಳಿಗೆ ಈ ಕೆಲಸ ಮಾಡಬೇಡ ಅಂತ ಹೇಳಿರೋವಾಗ ಅವಳು ಅದನ್ನು ಒಪ್ಕೊಂಡಿರಲ್ಲ, ಸೀದಾ ಚೆಕ್ ಹಿಡ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂತಾನೆ ಸೂರ್ಯ. ನೀವು ಈ ಥರ ಎಲ್ಲ ಬಂದು ನಮ್ಮನ್ನು ಎದುರಿಸ್ಬೋದು ಅಂತ ಅಂದ್ಕೊಂಡಿರ್ಬೋದು, ಅದೆಲ್ಲ ಇಲ್ಲಿ ನಡೆಯಲ್ಲ, ಏನೋ ಸಕ್ಕರೆನ ಸ್ವಲ್ಪ ಎದುರಿಸ್ಬೋದು ಅಷ್ಟೇ ಅಂತಾನೆ ಸೂರ್ಯ. ನಮ್ಮನೆಗೆ ಬಂದು ನಮ್ಮ ಅಪ್ಪನಿಗೆ ಚೆಕ್ ಕೊಡೋಕೆ ಬರ್ತೀರಾ? ಐದು ಕೋಟಿ ಅಲ್ಲ ಐವತ್ತು ಕೋಟಿ ಕೊಟ್ಟರು ನಮ್ಮಪ್ಪ ಆ ಕಡೆ ತಿರುಗಿ ನೋಡಲ್ಲ, ಏನು ಅನ್ಕೊಂಡ್ಬಿಟ್ಟಿದ್ದೀರಾ ನಮ್ಮನ್ನೆಲ್ಲ? ಸೂರ್ಯ ಹಾಗನ್ನೋವಾಗ ಶೀಲಾ, ಬೀಗ್ರೆ ನಿಮ್ಮ ಮಗ ಈ ಥರ ಮಾತಾಡ್ತಿದ್ದಾನಲ್ಲ ಅಂತಾಳೆ. ಮಗನ ಎದುರಿಗೆ ಅವ್ರ ಅಪ್ಪನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ಸುಮ್ಮನೆ ಇದ್ಬಿಡ್ತಾರ ಅಂತಾಳೆ ಮೀನಾ. ನಮ್ಮ ಮಾವ ಯಾರ ಸೊತ್ತಿಗೂ ಆಸೆ ಪಡೋರಲ್ಲ ಅಂತ ಮೀನಾ ಹೇಳುವಾಗ, ಅದು ಸರಿನೇ, ಇಲ್ಲ ಅಂದರೆ ನಿನ್ನಂಥವಳು ಎಲ್ಲಿ ಈ ಮನೆಗೆ ಸೊಸೆಯಾಗ್ತಿದೆ ಅಂತಾಳೆ ಶೀಲಾ. ಮೀನಾ ಬಗ್ಗೆ ಮಾತಾಡಿದ ತಕ್ಷಣ ರಂಗನಾಥ್ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಸಾಕು ನಿಲ್ಲಿಸಿ ನೀವು ಮಾತಾಡಿದ್ನ, ಜಾಸ್ತಿ ಮಾತಾಡ್ತಿದ್ದೀರಾ, ಇದುವರೆಗೂ ಬೀಗ್ರು ಅಂತ ನೀವು ಮಾತಾಡಿದ್ನೆಲ್ಲ ಸಹಿಸ್ಕೊಂಡೆ. ರಂಗನಾಥ್ ಅವರು ಹಾಗನ್ನೋವಾಗ ಶೀಲಾ, ಅದೆಲ್ಲ ನನಗೆ ಗೊತ್ತಿಲ್ಲ ಬೀಗ್ರೆ, ನನ್ನ ಮಗಳು ಇನ್ಮೇಲೆ ಸರ್ವರ್ ಕೆಲಸಕ್ಕೆ ಹೋಗ್ಬಾರ್ದು. ಬೀಗ್ತಿಯಮ್ಮ, ಈ ಮನೇಲಿ ನೀವೊಬ್ಬರೇ ನ್ಯಾಯವಾಗಿರೋರು, ನೀವಾದರೂ ಅವಳಿಗೆ ಹೇಳಿ ಅಂತಾಳೆ. ನಾನೇನು ಹೇಳೋಕ್ಕಾಗುತ್ತೆ ಬೀಗ್ರೆ, ನೀವು ಹೇಳಿದ್ರೆ ನಿಮ್ಮ ಮಗಳು ಕೇಳಲ್ಲ, ಇನ್ನು ನಾನು ಹೇಳ್ಬಿಟ್ರೆ ಕೇಳ್ತಾಳಾ ಅಂತಾಳೆ ಶಾಂತಿ. ಹಾಗಲ್ಲ ಬೀಗ್ರೆ, ನಿಮ್ಗೇನಾದರೂ ಕಷ್ಟ ಅಂದರೆ ನಾವು ಸುಮ್ಮನಿರ್ತೀವಾ, ನಿಮ್ಮ ಕಷ್ಟ ನಮಗೂ ಕಷ್ಟನೇ ಅಲ್ವಾ ಅಂತಾಳೆ ಶೀಲಾ. ಆಗ ಸೂರ್ಯ, ಹೌದೌದು ಈಗ ಮಾತು ಬದಲಾಗ್ತೀವಿ ಅಂತಾನೆ. ನೀನಿರೋ ಸೂರ್ಯ ಅಂತೇಳಿ ಇಲ್ಲಿ ಯಾರೂ ಕಷ್ಟದಲ್ಲಿಲ್ಲ, ನನಗೆ ಮೂರು ಮಕ್ಕಳಿದ್ದಾರೆ, ಅವರೇ ಎಲ್ಲ ನೋಡ್ಕೋತಾರೆ ಅಂತಾರೆ ರಂಗನಾಥ್ ಅವರು. ಹಾಗಾದರೆ ನಾನೊಂದು ನಿರ್ಧಾರ ಮಾಡಿದ್ದೀನಿ ಅಂತಾಳೆ ಶೀಲಾ. ಅಳಿ ಅಂದ್ರಿಗೆ ನಾವು ಸ್ವಂತ ರೆಸ್ಟೋರೆಂಟ್ ಮಾಡ್ಕೊಡ್ತೀವಿ ಅಂತಾಳೆ. ನನ್ನ ತಮ್ಮನಿಗೆ ನೀವು ರೆಸ್ಟೋರೆಂಟ್ ಮಾಡ್ಕೊಡ್ತೀರಾ? ನಮ್ಮ ಅಪ್ಪ ಅಮ್ಮ ಅವನ್ನ ಎತ್ತು ಒತ್ತು ಸಾಕಿ ನಿಮ್ಮ ಮಗಳನ್ನ ಮದುವೆ ಆದಮೇಲೆ ನಿಮ್ಮ ಮನೆಗೆ ಬಂದಿರಲಿ ಅನ್ನೋದ ಪ್ಲ್ಯಾನು ಅಂತಾನೆ ಸೂರ್ಯ. ನಿನ್ನ ಜೊತೆ ನಾನು ಮಾತಾಡ್ತಿಲ್ಲ ಬೀಗ್ತಿಯಮ್ಮ, ಅಳಿ ಅಂದ್ರಿಗೆ ನಾವು ರೆಸ್ಟೋರೆಂಟ್ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತಾಳೆ ಶೀಲಾ. ಅಳಿಯ ಮಗಳು ಇಬ್ಬರು ಸೇರಿ ರೆಸ್ಟೋರೆಂಟ್ ನಡೆಸಿದ್ರೆ ಪರವಾಗಿಲ್ಲ, ಆದರೆ ಸರ್ವರ್ ಕೆಲಸ ಮಾತ್ರ ಮಾಡೋದು ಬೇಡ ಅಂತಾಳೆ ಶೀಲಾ. ಅಪ್ಪ, ಇವ್ರ ಪ್ಲಾನ್ ನಿಮಗೆ ಗೊತ್ತಾಯ್ತಾ? ರವಿಗೆ ರೆಸ್ಟೋರೆಂಟ್ ಮಾಡಿಕೊಟ್ಟು ಅವ್ರ ಮನೆ ಕರ್ಸ್ಕೊಳ್ಳೋಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅಂತಾನೆ ಸೂರ್ಯ. ಇದನ್ನೇ ಅಲ್ವಾ ನೀವು ಅಂದ್ಕೊಂಡು ಬಂದಿರೋದು ಅನ್ನೋವಾಗ, ಏನು ಬೀಗ್ರೆ ನಿಮ್ಮ ಮಗ ಈಗೆಲ್ಲ ಮಾತಾಡ್ತಾನೆ ಅಂತಾಳೆ ಶೀಲಾ. ಆಗ ಸೂರ್ಯ ಇನ್ಯಾವ ಥರ ಮಾತಾಡಬೇಕು ಅಂತ ಜೋರಾಗಿ ಕೂಗ್ತಾ, ನನ್ನ ತಮ್ಮನಿಗೆ ರೆಸ್ಟೋರೆಂಟ್ ಮಾಡ್ಕೊಡ್ತೀನಿ ಅಂತ ಚೆಕ್ ತಗೊಂಡು ಬಂದು ಇಲ್ಲೆಲ್ಲ ಗಲಾಟೆ ಮಾಡಿ ಅವನನ್ನು ಅವ್ರ ಮನೆಗೆ ಕರ್ಸ್ಕೊಳ್ಳೋಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅಂತ ಕೂಗಾಡ್ತಾನೆ. ಆದರೆ ಅದು ನಡೆಯಲ್ಲ, ಗೊತ್ತಾಯ್ತಾ ನಿಮಗೆ ಅಂತಾನೆ ಸೂರ್ಯ. ಇನ್ನೊಂದ್ಸರಿ ಏನಾದ್ರು ಹೇಳ್ಬೇಕಾ ಅನ್ನೋವಾಗ, ರೀ ಸ್ವಲ್ಪ ಸುಮ್ಮನಿರೋ ಕೇಳಿ ಅವನನ್ನ, ಬೀಗರು ನಮ್ಮ ರವಿಗೆ ಒಳ್ಳೇದು ಮಾಡೋಕ್ಕೆ ಬಂದಿದ್ದಾರೆ ಅಂತಾಳೆ ಶಾಂತಿ. ಅದನ್ನೆಲ್ಲ ರವಿ ಶ್ರುತಿಗೆ ಹೇಳಬೇಕು ಅಂತಾರೆ ರಂಗನಾಥ್ ಅವರು. ನೋಡಿ ಬೀಗ್ರೆ, ನಿಮ್ಮ ಸೊಸೆ ಹೋಟೆಲ್ನಲ್ಲಿ ಸರ್ವರ್ ಕೆಲಸ ಮಾಡೋದು ನಿಮ್ಗೆ ಗೌರವ ತರ್ಬೋದು, ಆದರೆ ನಮಗೆ ಅದೆಲ್ಲ ಇಲ್ಲ, ಸ್ವಲ್ಪ ಅಳಿಯಂದ್ರ ಜೊತೆ ಈ ವಿಷಯವಾಗಿ ಮಾತಾಡಿ ಅಂತ ಶೀಲಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕನಕ ಟ್ರಾಫಿಕ್ ಪೊಲೀಸ್ ಜೊತೆ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಪೂಜಾ ಮತ್ತು ಇನ್ನೊಬ್ರು ಇರೋದನ್ನ ನೋಡಿ ಕನಕ, ನೀವು ಒಳಗೋಗಿರಿ, ನಾವಿಲ್ಲೇ ಬಂದ್ಬಿಡ್ತೀನಿ ಅಂತೇಳಿ ಹೋಗ್ತಾಳೆ. ಟ್ರಾಫಿಕ್ ಪೊಲೀಸು ಪ್ರೀತಿ ಬಗ್ಗೆ ಮಾತಾಡ್ತಿರ್ತಾನೆ. ಈ ಕಡೆ ಸೂರ್ಯ ಮೀನಾ ರಂಗನಾಥ್ ಅವ್ರ ಫ್ರೆಂಡ್ ಮನೆಗೆ ಹೋಗಿರ್ತಾರೆ. ಮದುವೆ ಬಗ್ಗೆ ಮಾತಾಡುವಾಗ ಮೇಕೆ ಮಂಜಣ್ಣ ಅವ್ರ ಜೊತೆ ಫೋನಲ್ಲಿ ಮಾತಾಡ್ತಾನೆ. ಆ ಅಂಕಲು ಲೌಡ್ ಸ್ಪೀಕರ್ ಕೊಟ್ಟಿರ್ತಾರೆ. ಅದನ್ನು ಸೂರ್ಯ ಮೀನಾ ಕೇಳಿಸ್ಕೊಂಡು ಈ ವಾಯ್ಸ್ನ ಎಲ್ಲೋ ಕೇಳಿದ್ದೀವಲ್ಲ ಅಂತ ಅನ್ಕೋತಿರ್ತಾರೆ. ಇಬ್ಬರು ನಾವು ಅವ್ರನ್ನ ನೋಡಲೇಬೇಕು ಅಂತ ಅಂದ್ಕೊಂಡು ಅನುಮಾನ ಪಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.